ವಿರಾಜಪೇಟೆ ಇಲ್ಲಿಗೆ ಸಮೀಪದ ಬಾಳುಗೋಡಿನ ಶ್ರೀ ಅಗ್ನಿ ಚಾಮುಂಡಿ ದೇವಿಯ ವಾರ್ಷಿಕ ತೆರೆ ಮಹೋತ್ಸವವು ಎರಡು ದಿನಗಳ ಕಾಲ ನಡೆದು ಶ್ರದ್ಧಾ ಭಕ್ತಿಯಿಂದ ಸಂಪನ್ನಗೊಂಡಿತು. ವಿರಾಜಪೇಟೆ ತಾಲೂಕು ಬಾಳುಗೋಡು ಪೆರುಂಬಾಡಿ ಗ್ರಾಮದ ಶ್ರೀ ಅಗ್ನಿ ಚಾಮುಂಡಿ ದೇವಿಯ ಮೂವತ್ತೊಂದನೇ ವರ್ಷದ ವಾರ್ಷಿಕ ತೆರೆ ಮಹೋತ್ಸವ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ತಾರೀಕು ಐದರಂದು ಬೆಳಗ್ಗೆ ಗಣಪತಿ ಹೋಮದೊಂದಿಗೆ ಆರಂಭವಾಗಿ ಪ್ರಧಾನ ಹೋಮ, ನವಕಳಶ, ಆಶ್ಲೇಷ ಬಲಿ, ತಕ್ಕರ ಮನೆಯಿಂದ ಭಂಡಾರ ತರಲಾಯಿತು. ನಾಗದೇವಿಗೆ ವಿಶೇಷ ಪೂಜೆ, ದೇವರ ದರ್ಶನ ನಡೆಯಿತು. ಚಾಮುಂಡೇಶ್ವರಿಗೆ ಅಭಿಷೇಕ ನಡೆದು ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಸಂಜೆ ಏಳು ಗಂಟೆಗೆ ಪ್ರಮುಖ ಆಕರ್ಷಣೆಯಾದ ಅಗ್ನಿಕೊಂಡ ಹಾಯುವುದು ವಿಶೇಷವಾಗಿತ್ತು. ಸುಮಾರು ಹದಿನಾಲ್ಕು ಅಡಿ ಎತ್ತರದವರೆಗೆ ಉತ್ಸವಕ್ಕೆ ಮುಂದಿನ ಮೂರು ದಿನಗಳಲ್ಲಿ ಹಸಿ ಮರಗಳನ್ನು ಕಡಿದು ಗ್ರಾಮಸ್ಥರ ನೆರವಿನಿಂದ ದೇವಾಲಯದ ಆವರಣದಲ್ಲಿ ಬೃಹತ್ ಅಗ್ನಿಕೊಂಡ ನಿರ್ಮಿಸಲಾಯಿತು. ಬಳಿಕ ದೇವಿಯನ್ನು ನೆನೆದುಕೊಂಡು ಕೊಂಡಕ್ಕೆ ಅಗ್ನಿಯನ್ನು ಸ್ಪರ್ಶಿಸಲಾಯಿತು. ಕುಟ್ಟಂದಿ ಕುತ್ತುನಾಡ್ ಗ್ರಾಮದ ಕಿಶನ್ ಪಣೀಕರ್ ಅವರ ನೇತೃತ್ವದಲ್ಲಿ ಬಳಿಕ ಕ್ರಮವಾಗಿ ವಿಷ್ಣುಮೂರ್ತಿ ತೋಟಂ, ಚಾಮುಂಡಿ ಅಮ್ಮ ತೋಟಂ, ಕುಟ್ಟಿಚಾತನ್ ತೆರೆ, ಭೈರವ ತೆರೆ, ಕರಿವಾಳ್ ಭಗವತಿ ಮತ್ತು ಉಚ್ಚುಟ್ಟಮ್ಮ ತೆರೆಗಳು ಮುಂಜಾನೆಯವರೆಗೆ ನಡೆಯಿತು. ತಾರೀಕು ಆರರಂದು ಬೆಳಗ್ಗೆ ಉತ್ಸವದ ಪ್ರಮುಖ ಘಟ್ಟವಾದ ಶ್ರೀ ಚಾಮುಂಡಿ ಬೃಹತ್ ಕೊಂಡವನ್ನು ಹಾಯುವುದು ನಡೆಯಿತು. ಗುಳಿಗಂತೆರೆ, ಚಾಮುಂಡಿ ಅಮ್ಮ ತೆರೆ ನಡೆಯಿತು. ಎರಡು ದಿನಗಳ ಕಾಲ ನಡೆದ ಉತ್ಸವದಲ್ಲಿ ದೇಗುಲ ಸಮಿತಿ ವತಿಯಿಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಿತು. ಶ್ರೀ ಅಗ್ನಿ ಚಾಮುಂಡಿ ದೇವಾಲಯ ಬಾಳುಗೋಡು ಸಮಿತಿಯ ತಕ್ಕರದ ಕಬ್ಬಚೀರ ಕುಟುಂಬದ ಅಧ್ಯಕ್ಷರಾದ ಕೊಕ್ಕಲೆಮಾಡ ಮಣಿ, ಕಾರ್ಯದರ್ಶಿ ಟಿಜಿ ಗಣೇಶ್ ಮತ್ತು ಅರ್ಚಕರು, ದೈವ ನರ್ತಕರು, ಸಮಿತಿಯ ಸದಸ್ಯರು, ವಿವಿಧ ಗ್ರಾಮಗಳಿಂದ ಆಗಮಿಸಿದ ಗ್ರಾಮಸ್ಥರು ಉತ್ಸವದಲ್ಲಿ ಭಾಗಿಗಳಾಗಿ ಶ್ರೀ ಚಾಮುಂಡಿ ದೇವಿಯ ಮತ್ತು ತೆರೆಗಳ ದರ್ಶನ ಪಡೆದು ಪುನೀತರಾದರು.
ದಿನ ಆಚರಣೆ ಮಾಡ್ಕೊಂಡು ಬರ್ತಿದ್ದೀವಿ. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ವಿಜೃಂಭಣೆಯಿಂದ ನಾವು ಉತ್ಸವ ಮಾಡ್ಕೊಂಡು ಬರ್ತಿದ್ದೀವಿ. ನಾನು ಇಪ್ಪತ್ತ ಎಂಟನೇ ತಾರೀಕಿಗೆ ನಾವು ಕಟ್ಟಾಕಿ ಒಂದು ವಾರದ ಆಯಿತು. ಈಗ ನಾಳೆ ದಿನ ಎರಡು ಗಂಟೆಗೆ ಶ್ರೀ ಚಾಮುಂಡೇಶ್ವರಿ ತೆರೆ ಮಹೋತ್ಸವ ಮುಗಿದು ಅಲ್ಲಿಗೆ ನಮ್ಮ ಉತ್ಸವವನ್ನು ಮುಗಿಸ್ತಾ ಇದ್ದೀವಿ.
പാടുകൂടെ നമസ്കാരം. അതേ പ്രകാർത്തികളുടെ കണ്ണിമൊക്കെ അതേ പ്രകാർത്തിക അതേ പ്രകാർത്തി എന്റേതായിരിക്കുന്ന ക്ഷേത്രവും മാത്രമായിട്ട് എനിക്ക് വേണ്ടി ദൈവം നിൽക്കുന്ന ആ പ്രകാർത്തികൾ ചെമ്പത്തിലെ ക്ഷേത്രവും മാത്രമായിട്ട് പല വിശ്വാസങ്ങളെ കൂടി കടന്ന ആ കാലത്തിൽ എന്റേതായിരിക്കുന്ന വൈകുണ്ഠവാസിയെ ഭജിച്ചു പോരുന്ന ആ കാലത്തിൽ സർവ്വ സങ്കടങ്ങളെ തീർത്ത് തന്നിട്ടുണ്ട് അല്ലേ? അതേ പ്രകാർത്തികൾ ദേവാർ മേവാർ കൂടി കാണുന്ന ആ കാലത്തിൽ എന്റേതായിരിക്കുന്ന ഈ നിങ്ങളാധാരമായിട്ട് ജീവൻ അതേ പ്രകാർത്തിക അതേ പ്രകാർത്തി എന്റേതായിരിക്കുന്ന ക്ഷേത്രവും മാത്രമായിട്ട് എനിക്ക് വേണ്ടി ദൈവം നിൽക്കുന്ന ആ പ്രകാർത്തികൾ ചെമ്പത്തിലെ ക്ഷേത്രവും മാത്രമായിട്ട് പല വിശ്വാസങ്ങളെ കൂടി കടന്ന ആ കാലത്തിൽ എന്റേതായിരിക്കുന്ന വൈകുണ്ഠവാസിയെ ഭജിച്ചു പോരുന്ന ആ കാലത്തിൽ സർവ്വ സങ്കടങ്ങളെ തീർത്ത് തന്നിട്ടുണ്ട് അല്ലേ? അതേ പ്രകാർത്തികൾ ദേവാർ മേവാർ കൂടി കാണുന്ന ആ കാലത്തിൽ എന്റേതായിരിക്കുന്ന ഈ നിങ്ങളാധാരമായിട്ട് ജീവൻ.
ಪುಟ್ಟಂದಿ ಗ್ರಾಮದಿಂದ ನಾವು ವರ್ಷಂಪ್ರತಿ ಒಂಬತ್ತು ವರ್ಷದಿಂದ ಇಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಯಾವುದೇ ವಿಘ್ನ ಇಲ್ಲದೆ, ಯಾವುದೇ ಅಡೆತಡೆಗಳಿಲ್ಲದೆ ಊರು ಮತ್ತು ನಮ್ಮ ಕುರುಬ ಜನಾಂಗದವರು ಒಂದು ಇಲ್ಲಿ ಈ ದೇವರಿಗೆ ಸಂಬಂಧಪಟ್ಟು ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ. ಅದೇ ರೀತಿ ಪ್ರಕಾರ ಈ ಊರಿನ ತಕ್ಕ ಮುಖ್ಯಸ್ಥರು, ಆಡಳಿತ ಮಂಡಳಿ, ಅದೇ ರೀತಿ ಪ್ರಕಾರ ಸರ್ವ ಗ್ರಾಮಸ್ಥರು ಕೂಡ ಒತ್ತೊರ್ಮೆ ಅಂತೇಳಿದರೆ ಸಹಭಾಗಿತ್ವದಲ್ಲಿ ಒಂದು ಮನಸ್ಸು, ಎಲ್ಲ ಯಾವುದೇ ಒಂದು ಅಡೆತಡೆಗಳಿಲ್ಲದೆ ವಿಜೃಂಭಣೆಯಿಂದ ನಡೀತಿರೋ ಈ ಕಾರ್ಯಕ್ರಮ ಇನ್ನು ಮುಂದೆಯೂ ಇದೇ ರೀತಿ ನಡೀಲಿ ನಡೀತದೆ ಎನ್ನುವ ವಿಶ್ವಾಸದಿಂದ ನಾವು ಈ ಎರಡು ಮಾತುಗಳನ್ನು. ಕಿಶನ್ ಪಟ್ನಾಡ್, ಚಾಮುಂಡಿಮಾಳ ಚಾಮುಂಡಿ ದೇವಸ್ಥಾನದ ಮೂವತ್ತೆರಡು ಮೂವತ್ತೆರಡನೇ ವರ್ಷದ ವಾರ್ಷಿಕೋತ್ಸವ ಮತ್ತು ತೆರೆ ಮಹೋತ್ಸವ. ಅದೇ ರೀತಿ ಇವತ್ತು ಮೇ ಐದು ಆರು ಎರಡು ದಿವಸ ನಡೆಯುವಂಥ ಈ ತೆರೆ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ವಿಷ್ಣುಮೂರ್ತಿಯ ಇಳಿ ತೋತ ಆಗಿ ವಿಷ್ಣುಮೂರ್ತಿಯ ಅಗ್ನಿಕುಂಡಕ್ಕೆ ಬೆಂಕಿ ಇಟ್ಟು, ನಂತರ ಚಾಮುಂಡಿಯಮ್ಮನ ತೋತ ಕಳೆದ ನಂತರ ಪಂಜವಾದಿ ಭೈರವಮೂರ್ತಿಗಳು ಅಂತೇಳಿದರೆ ಹುಟ್ಟುಸಾಸ್ತ, ಭೈರವ, ಕರಿಬಾಳ್ ಭಗವತಿ, ಮುಚ್ಚುಟಮ್ಮ, ಹೀಗೆ ನಾಲ್ಕು ತೆರೆಗಳು ಕಳೆದ ನಂತರ ಬೆಳಿಗ್ಗೆ ಒಂದು ಆರೂವರೆ ಏಳು ಗಂಟೆಯ ಸಮಯದಲ್ಲಿ ಆ ಅಗ್ನಿ ವಿಷ್ಣುಮೂರ್ತಿ ವಿಷ್ಣುಮೂರ್ತಿಯು ಆ ಹೋಮಕುಂಡಕ್ಕೆ ನೂರ ಒಂದು ಪ್ರವೇಶ ಅಗ್ನಿ ಪ್ರವೇಶನ ಮಾಡಿ ತದನಂತರ ಆ ಗುಳಿಗರಾಜನ ಕೋಲ ನಡೀತದೆ. ಅದೇ ರೀತಿ ಪ್ರಕಾರ ಮಧ್ಯಾಹ್ನದ ನಂತರ ಆ ಚಾಮುಂಡಿಯಮ್ಮಂದು ಕೋಲ ಕಳೆದು ಚಾಮುಂಡಿಯಮ್ಮ ಬನಕ್ಕೆ ಹೋಗಿ ಕೋಳಿ ಹಂದಿ ಬಲಿ ಬೇಟೆ ಮಾಡುವಂಥ ಕಾರ್ಯಕ್ರಮ. ಇಲ್ಲಿ ನಾವು ಒಂದು ಎಂಟು ವರ್ಷದ ಎಂಟು ಒಂಬತ್ತು ವರ್ಷದ ಅನುಭವ. ಯಾವುದೇ.
ಭಯಂಕರ ದುರ್ಗೆ ದುರ್ಗೇಶ್ವರಿ ಆಯಿರಮದ ಕಿಳಿಂಜ ಆಣೆ ಪೋಲೆ ಭದ್ರಮೆಲ್ಲ ಭದ್ರಕಾಳಿ ಮಹಾಕಾಳಿ ನೀಲಕಾಳಿ ಮಹಾಕಾಳಿ ಸರ್ವದಂ ಸರ್ವದರಣ್ಯ ಮಹಾದೇವಿ ಪರಿದವಾಗುಂ ನಾರಾಯಣಿ ಸರ್ವದಂ ಸರ್ವೇಶ್ವರಿ ಮಹಾಭಯಂಕರ ಅಮರ ಶಂಕರ ಶಂಕರ ಸರ್ವೇಶ್ವರಿ ಮಹಾದೇವಿ ಸರ್ವೇಶ್ವರಿ.